ಗೌಡ ಅವನು ಲಂಬಾಣಿ, ಅವನು ರೆಡ್ಡಿ. ಈ ಜಾತಿ ಇಲ್ಲ, ಪ್ರೀತಿ ಲಿಂಗಾಯತರಂತೆ. ಜಾತಿಗಿಂತ ಪ್ರೀತಿ ಮಾಡೋಣ ಅಂತ ನಾನು. ನೀವು ಯಾವ ಜನಾಂಗ?
ನಾವು ಎಸ್ ಸಿ ಮಾತ್ರ.
ಹಾಂ ನೋಡ, ಯಾಕೆ ಹೇಳ್ಕೊಂತೀಯ? ನಿಮ್ಮವ್ರು ಮೂರು ಜನ ಅವ್ರು ನಿಮ್ಮದು ಅಲ್ಲ, ಹಂಗೆ ಹೆಸರು ಸಾಕು, ಬೇರೆ ಬೇಡ.
ಕೇಳಿದ್ರೆ ಅದಕ್ಕೆ
ನಾವು ಏನು ನಮ್ಮ ನಮ್ಮನೆ ಅಡುಗೆ ಮಾಡೋರು, ನಮ್ಮನೆ ಕಸ ಹೊಡೆಯೋರು ನಿಮ್ಮರೇ, ನನ್ನ ಸ್ಕೂಲ್ ಮಾಸ್ಟರ್ ನಿಮ್ಮರೇ, ನಾನು ವೀಡಿಯೋ ಮಾಡೋದಲ್ಲ ಶಿವಣ್ಣದ. ಜಾತಿ ಬೇಡ, ಪ್ರೀತಿ ಮಾಡೋಣ. ಯಾರನ್ನ? ನಮ್ಮ ನಂಬಿರೋರ್ನ, ನಮ್ಮ ಜೊತೆ ಇರೋರ್ನ.
ನಾವು ಒಂದೇ ಒಂದ್ಸಲಿ ಸ್ಟಾರ್ಟಿಂಗ್ ಇಲ್ಲಿ ಬಂದಾಗ ಇಲ್ಲಿ ಶೂಟಿಂಗ್ ನಡೀತಾ ಇತ್ತು.
ಹಾಂ ಹಾಂ ಸ್ಟಾರ್ಟಿಂಗ್ ಇಲ್ಲಿ ಗುಡ್ಲಿದ್ದಾರೆ. ಹಾಂ ಇಲ್ಲಿ ಇಲ್ಲಿ ಗುಡ್ಲು ಅಂಗಡಿ ಅಲ್ಲಿ ಇತ್ತು, ಗುಡ್ಲು ಹೋಗಬೇಡ, ಎಲ್ಲ ಇಲ್ಲಿ ಇರ್ತಾರೆ.
ಹ್ಮ್ ಇಲ್ಲಿ ಇದೆ ಈ ದೇವಸ್ಥಾನದಿಂದ ಸಣ್ಣದಿತ್ತು. ಹ್ಮ್ ಸಣ್ಣದಿತ್ತು. ಸ್ಟಾರ್ಟಿಂಗ್ ಹ್ಮ್
ಹಾಂ
ಸ್ಟಾರ್ಟಿಂಗ್ ಬಂದಾಗ ಇಲ್ಲಿ ಇದು ನಡೀತಾ ಇತ್ತು. ಅವಾಗ ಬಂದರು ಮತ್ತೆ ಇವ್ರು ಹರಕೆ ಹೊತ್ಕೊಂಡಾಗ ಹರಕೆ ತೀರ್ಸೋಕೆ ಇವಾಗ ಬಂದಿದ್ವಿ.
ಶೂಟಿಂಗ ಒಳ್ಳೆ ಕಂದ ಜೀವ ಚೆನ್ನಾಗಿ.
ಅಣ್ಣ, ಇವರು ಒಂದು ತಿಂಗಳಿಂದ ರಕ್ತ ಕೊಟ್ಟಿದ್ರು.
ಹ್ಞೂ
ರಕ್ತ ಕೊಟ್ಟು ನಾಲ್ಕೇ ದಿನಕ್ಕೆ ಕರೆಂಟ್ ಹೊಡೆದಿತ್ತು.
ಹ್ಞೂ
ಕರೆಂಟ್ ಹೊಡೆದಾಗಿಂದ ಫುಲ್ ಹಂಗಂಗೆ ನರ ನರ ಇರ್ತಿ.
ನರ ನರ ಎಲ್ಲ ಹಂಗೆ ಹಿಡಿತವೆ ಎಲ್ಲ ಫುಲ್.
ಹೆಸ್ರು ಕಾಳು, ಕಡಲೆಕಾಳು ಏನು ಮಾಡೋಕ್ಕಾಗತ್ತಪ್ಪ? ನೀವು ಬೇಡ್ಕೊಳ್ಳಿ ಒಂದ್ಸಲ. ಹಂಗೆ ಯಾರು ಬೇಡ್ಕೊಂತಾರೆ ಎಷ್ಟು ಜನಕ್ಕೆ ಎಂಟೇ ಬಂದು ಬೇಡ್ಕೊಂಡು ಗಂಡನ ಕುಡಿಯೋ ಬಿಡಿಸಿ ಬಿಡಿಸಿದ್ದವರು, ಎಷ್ಟು ಜನ ಮಕ್ಕಳು ಬಿದ್ದಿ ಕಳಿಸಿದ್ದೆ. ನೀವು ಹಂಗೆ ನಡ್ಕೋಬೇಕು. ಬಂದ ತಕ್ಷಣ ನಾನು ಮೊನ್ನೆ ಬಂದಿದ್ದೆ ಅಂದ್ರೆ ಬರಲ್ಲ. ಈಗ ಬೆಳಗ್ಗೆ ದೇವ್ರು ಹಿಂಗಿರುತ್ತೆ ಉದಾಹರಣೆ, ಮಧ್ಯಾಹ್ನ ಮೇಲೆ ಟರ್ನ್ ಆಗುತ್ತೆ. ನೀವು ಫೋಟೋ ಹೊಡಿ ಸ್ಟ್ರೈಟಾಗಿ ಬರ್ತದೆ. ಫೋಟೋ ಹೊಡಿಬೇಡಿ ಅಂದಿಲ್ಲ ನಾವು, ಫ್ಲಾಶ್ ಹಾಕಬೇಡಿ ಒಂದು ಹೊಕ್ಕೊಳ್ಳಿ ಅಂತ. ಆಮೇಲೆ ವೀಡಿಯೋ ಕಾಲ್ ಮಾಡಬೇಡಿ ಅಂದಿಲ್ಲ, ಅಲ್ಲಿ ಕೂಗಾಡಬೇಡಿ ಅಂತ ಹೇಳ್ತೀವಿ. ಈಗ ಯಾರೋ ಪೇಷಂಟ್ ಮಲಗಿರ್ತಾರೆ, ನನ್ನ ತಂಬತ್ತನ್ನ ತೋರಿಸ್ಬೇಕು ಅಂತ ಯಾರಿಗಾರ ಫ್ರೆಂಡ್ಸ್ ತೋರಿಸಿ ಸೈಲೆಂಟಾಗಿ. ಹಿಂಗೆ ನಿಂತ್ಕೊಂಡು ಹಿಂಗೆ ಮಾಡೋಕೆ ಹೋದರೆ ನಾವು ನಾವು ಫಸ್ಟ್ ಆದ್ಯತೆ ಕೊಡೋದು ನಾನು ಪೇಷಂಟ್ಗಳಿಗೆ. ಆಮೇಲೆ ಒಳಗಡೆ ಬಂದು ಒಂದು ಎರಡು ನಿಮಿಷ, ಯಾರು ಒಂದು ಅರವತ್ತು ನಿಮಿಷ ಕನಿಷ್ಠ ಪಕ್ಷ ಹತ್ತು ಸೆಕೆಂಡ್ ಕಮ್ಮಿ ಯಾರು ನೋಡೋಕ್ಕಾಗಲ್ಲ. ಆಚೆ ಕಡೆ ಬಂದು ಕೂಗಾಡ್ದ ಬರಬೇಡಿ. ಆಮೇಲೆ ಕಾರ್ ಕೊಳಗುತ್ತೆ ಬರಬೇಡಿ. ನಿಷ್ಠಾವಂತರು ಬನ್ನಿ, ನಮ್ದರ್ ಬನ್ನಿ, ನಂಬಿಕಿದ್ದಾರೆ ಬನ್ನಿ. ನಮ್ದರ್ಗೆ ಅಕ್ಷಯ ಪಾತ್ರೆ ಅಂತ ಹಾಕಿದ್ದಾರೆ, ನಮ್ಮದರ್ ಭಿಕ್ಷೆ ಪಾತ್ರೆ ಮಾಡೇ ಮಾಡುತ್ತೆ. ಹಂಗೆ ಮಾಡೋಕೆ ಹೋದರೆ ನೀವು ಜವಾಬ್ದಾರರು. ಅದಕ್ಕೊಂದು ಸಣ್ಣ ಉದಾಹರಣೆ, ಟಿಪ್ಟರ್ ತಂದು ಅಮ್ಮ ಬರುತ್ತೆ, ನಾನು ಖಾಲಿ ಬೀಳೋದು ಹಂಗೆ ಅಂತ ಹೋಗ್ತಾಳೆ ನನ್ನ ಎದುರುಗಡೆ ಅಮಾಸೆಗೆ ಮಾನಸ ಬಳಿ ಮಾತು ನಿಂತೋಗುತ್ತೆ. ನಿನ್ನ ದುರಾಂಕಾರ ನಿಮ್ಮನ್ನು ತಿನ್ನುತ್ತೆ, ನಮ್ಮನ್ನು ತಿನ್ನಲ್ಲ. ಅದಕ್ಕೆ ನಾವು ಹೇಳ್ತೀವಿ ನಿಮಗೆ, ಯಾರ ಬಗ್ಗೆ ನೀವು ಮಾತಾಡಬಾರ್ದು. ನಿಮ್ಮ ಮನೆ ಅಕ್ಕಪಕ್ಕದ ಬಗ್ಗೆನಲ್ಲಿ, ನಿಮ್ಮ ಎದುರುಗಡೆ ಮನೆ ಮತ್ತು ಅವರ ಕಷ್ಟ ನೋಡ್ಕೊಂತಾರೆ. ಇದು ನಿಮ್ಗೆ ವಿನಂತಿ ನನಗೆ. ಇದೇ ಜನ ಭಾಳ ಬೇಜಾರಾಗೋ ಸಂಗತಿ. ಮೊನ್ನೆ ಒಂದು ಹುಡುಗಿ ಬಂದಿತ್ತು, ನನಗೆ ಭಾಳ ಬೇಜಾರಾಗ್ಬಿಡುತ್ತೆ. ನೇಣ ಕಣಕ್ಕೆ ಹೇಳುತ್ತೆ, ಗಂಡನ ಕ್ಯಾನ್ಸರ್, ಗಂಡನಿಗೆ ಲಕ್ಕೊಂಡಿದ್ದೆ ಅಂತ ಕೆಲ್ಸಕ್ಕೆ ಹೋದರೆ ಅಗಲತ್ತು ಹುಡುಗರು ಹಾಕ್ತಾರೆ, ಅಗಲತ್ರ ಅಕ್ಕಪಕ್ಕ ಹೆಂಗಸರು ಆಡ್ಕೊಂತಾರಂತೆ. ಯಾಕೆ ನಿಮ್ಮ ಮನೆ ಅಕ್ಕಂಗರಿಲ್ವಾ ಅಂತ ನಾನು ಕೇಳೋದು. ಇಲ್ಲಿ ಮೇಲೆ ಅಂತಮ್ಮ ನಂತರ ಯಾರಿಲ್ವಾ? ಈಗ ನಾವು ಯಾರನ್ನ ಬಿಟ್ಟು ಸಾಕು ಹೆಂಗಸರು ಬಿಡ್ತಾರೆ ಅಂತ ನಂಗೇನು ಸಹ ಹಾಕಿಲ್ಲ, ಬೇರೆ ಕಡೆ ಹಾಕ್ತಾ ಹಂಗೊಂದು ಯಾರೋ ಅಜ್ಜಿಗೆ ಹಾಕಿ ನಾಲ್ಕೈದು ತಿಂಗಳು ಒಬ್ಬ ಹಾಕಿದ್ದು ಯಾರೋ ಪುಣ್ಯಾತ್ಮ. ಅದು ಅಜ್ಜಿ ಕಣ್ಣು ಕಾಣಲ್ಲ, ಆಂಬುಲೆನ್ಸ್ ಹಾಕಿ ಅಜ್ಜಿ ಹೆಂಗಸರು ಬಿಡ್ತಾರೆ ಅಂತ ಹಾಕ್ಯಾನ. ನನಗೆ ಗೊತ್ತಿಲ್ಲ ಅವ್ರು ಯಾರು ಅಂತ. ಹಿಂಗೆ ನಾವು ಯಾರನ್ನೂ ಕೆಟ್ಟಾಗಿ ಮಾತಾಡ್ಕೋಬಾರ್ದು. ನಾವು ಯಾರಿಗೂ ಏಕತೆ ಇಲ್ಲ ಅಂದಮೇಲೆ ಯಾರ ಬಗ್ಗೆ ಮಾತಾಡೋ ಸಹಾಯ ಮಾಡೋ ಏಕತೆ ಇಲ್ಲ ಅಂದಮೇಲೆ ಯಾರ ಬಗ್ಗೆ ಮಾತಾಡಬಾರ್ದು. ದಯವಿಟ್ಟು ಇದೇ ನಿಮ್ಗೆ ವಿನಂತಿ. ಸಾಕಷ್ಟು ಜನ ಬರ್ತಾರೆ, ಇಲ್ಲಿ ಅಳ್ತಾ ಇರ್ತಾರೆ, ನಮ್ಮ ಮಗ ಸರಿಲ್ಲ ಆಡ್ಕೆ ಅಂತ, ಸ್ಕೂಲ್ ಆಡ್ಕೆ ಅಂತ, ಮನೆಯಲ್ಲಿ ಶಾಲೆಯಲ್ಲಿ ಆಡ್ಕೆ ಅಂತಾರಂತೆ. ಎಂಥ ಮಾಸ್ಟರ್ ಆಗ್ಬೋದು ಅವನು ಅಲ್ವಾ? ಮಕ್ಕಳನ್ನ ಆಡ್ಕೊಂಡು ಒಬ್ಬ ಮಾಸ್ಟರ್ ಆಗಲ್ಲ, ಮಕ್ಕಳನ್ನ ಸಮಾನ ಕಾಣಬೇಕು. ಅಥವಾ ನಮ್ಮ ದೇವಸ್ಥಾನ ಜಾತೀಯತೆ ಇಲ್ಲ, ಕೇಳ್ಕೊಳ್ಳೋದು ಸರಿ, ಪದೇ ಪದೇ ಬರ್ಬೇಕಾ ಇಲ್ಲ, ಮೋಸ ಬರ್ಬೇಕಾ ಇಲ್ಲ. ಎಲ್ಲ ಧರ್ಮದವರು ಎಲ್ಲ ಜಾತಿ ಬರ್ಬೋದು, ಕಾಯ ಅಂತ ಬನ್ನಿ. ದೇವಸ್ಥಾನ ನಿಮ್ಮ ಮನೆ, ನಿಮ್ಮ ತವ್ರ ಮನೆ, ನಿಷ್ಠೆಯಿಂದ ಬಂದು ನಿಷ್ಠೆಯಿಂದ ಹೋಗಿ ದೇವ್ರನ್ನ ಕರ್ಕೊಂಡೋಗಿ ಅಂದಾದ್ರೆ ಸಾಕಷ್ಟು ಜನ ಪುಣ್ಯಾತ್ಮ ಆಂಬುಲೆನ್ಸಲ್ಲಿ ಹಾಸ್ಪಿಟ್ಲ್ಗಳಲ್ಲಿ ತೀರ್ಥ ಕೊಡ್ತಾರಂತೆ. ನನಗಂತೂ ಭಾಳ ಖುಷಿ ಆಗುತ್ತೆ. ರಸ್ತೆಯಲ್ಲಿ ತೀರ್ಥ ಕೊಡ್ತಾರಂತ ಹುಷಾರಾಗುತ್ತೆ ಅಂತ. ಹಾಂ, ನಿಮ್ಮ ನಿಮ್ಮ ಪ್ರೀತಿ. ಮೊನ್ನೆ ಬೇರೆ ಕರ್ಕೊಂಬಂದಾನೆ, ಟ್ರೈನಲ್ಲಿ ಮನುಷ್ಯದ್ರಂತೆ ಒದಾಡ್ತಿದ್ರಂತೆ, ಯಾರೋ ಪುಣ್ಯಾತ್ಮ ಚರ್ಮುರಿ ಮಾರ ಹೇಳಿದ್ದಂತೆ ದುರ್ಗಾ ಸಭಾ ಅಲ್ಲೂ ಹೇಳ್ಕಳ್ಸನ್ ಕಂಡೀಷನ್ಗೆ ಗುರುಗಳು ಭಾಳ ಕಂಡೀಷನ್ನು, ಕಾಯಂಗಿದ್ರು ಹೋಗ್ರಿ ಸಿಟ್ಟು ಜಾಸ್ತಿ ಅವ್ರಿಗೆ ಅಂತ. ಅವ್ರು ಬಂದು ಕಾದಿ ಕಸ ಹೊಡೋಗ್ತದಂತ ತಂಗಿ. ನಾನು ಖುಷಿ ಪಡ್ತೀನಿ ಮೈಬೇಕು ದುಡಿಯಾರನ್ನ, ನಾನು ಖುಷಿ ಪಡ್ತೀನಿ ಅಪ್ಪಮ್ಗೆ ಅನ್ನ ಹಾಕಾರನ್ನ. ನಾನು ತುಂಬ ಅವ್ರ ಬಗ್ಗೆ ಒಲವು ತೋರ್ತೀನಿ, ಯಾರ ಬಗ್ಗೆ ಮಾತಾಡಿಲ್ಲ ಅಂತ. ಸಾಲ ಮಾಡಿರೋದನ್ನು ಫ್ರೆಂಡ್ ಮಾಡ್ಕೊತೀನಿ ನಾನು. ನಮ್ಮ ಮನೆ ಅದೇ ಹನ್ನೆರಡು ಲಕ್ಷ ಹದಿನೆಂಟು ತಂದಿದ್ದೀವಿ, ಎಂಟು ರೂಮ್ ಇದ್ದಾವೆ. ಇನ್ನು ಕಾರ್ಗಳು ಅವೇ ನೋಡಿದ್ದಾರೆ, ಏಯ್ಟ್ ಹಂಡ್ರೆಡ್ ಓಮಿನಿ ಕಾರ್ಗಳು, ಹದಿನೆಂಟು ಸಾವಿರ ಬೈಕು, ಪಂಚರ್ ಆಗಿಲ್ಲ, ಐವತ್ಮೂರು ಕೊಡ್ತೇವೆ. ಹಾಂ, ಸತ್ಯ ನಂಬರ್ ಬ್ಯಾಟ್ ದುರ್ಗಾ ಮೇಳಕ್ಕೆ ನಂಬರ್ ಬ್ಯಾಟ ಇಲ್ಲ, ಇದು ನಂಬರು. ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಬಗ್ಗೆ ಏನು ಏನು ನಮ್ಮ ಬಗ್ಗೆ ಲೈವಲ್ಲಿ ಹೆಂಗಿತ್ತು ನನಗೆ. ಇವು ಮೊನ್ನೆ ಕೂತಿದ್ದೆ ಬಂದು ತೋರಿಸ್ತಾ ಇದ್ರು, ಆ ಎಂಟು ನಾಯಿ ಒಂದು ಮುತ್ತು ಕೊಡ್ತೀನಿ ನೋಡ್ತಾರೆ ವೀಡಿಯೋ ಮಾಡ್ಕೊಳಕ್ಕೆ. ಸುಮ್ಮನೆ ತೊಗೊಂಡ್ರೆ ಅವು ಬರ್ತವೆ, ಮಲಗು ಬರ್ತವೆ. ಹಂಗೆ ನಾವು ಸಾಕಿದ ಮೇಲೆ ಡಿಪೆಂಡ್ ಆಗ್ತೀವಿ. ಕರೆಕ್ಟ್ ಅಣ್ಣ? ನಾವು ಹೆಂಗೆ ಪ್ರೀತಿಸ್ತೀವಿ ಹಂಗೆ ಪ್ರೀತಿಸ್ಬೇಕು. ಆದರೆ ಡೇಂಜರ್ ಮನುಷ್ಯ ಅದು ನಮ್ಮ ಹಿಂದೂಗಳು ಜಾಸ್ತಿ ಕಣ್ ಕಣ್ ಇವ್ರಿಗೆ ಬೇಡ್ಮೇಷ ಮಾಡೋದು, ಕಂಡರ ಬಗ್ಗೆ ಮಾತಾಡೋದು, ಬರ್ ಬಗ್ಗೆ ಮಾಡೋದು. ಸ್ವಲ್ಪ ಏಕತೆ ಇರಲಿ ನಮ್ಮದು, ನಮ್ಮ ಧರ್ಮ ಉಳಿಸಿ. ದಯವಿಟ್ಟು ಯಾರ ಬಗ್ಗೆ ನೀವು ನಮ್ಮ ನಮ್ಮ ಧರ್ಮದವರು ನಮ್ಮ ದೇವ್ರ ಬಗ್ಗೆನೇ ಕೆಟ್ಟ ಕೆಟ್ಟ ಮಾತಾಡ್ಬೇಡ್ರಪ್ಪ, ಬೇಜಾರಾಗ್ಬಿಡುತ್ತೆ. ಮೊನ್ನೆ ಒಂದು ವಿಷಯ ನೋಡಿದ್ರೆ ನರಸಿಂಹ ಬೆಟ್ಟದನ ನಮ್ಮ ಅಂಜ ನರಸಿಂಹಸ್ವಾಮಿ, ಆಹಾ ಅಲ್ಲಿ ನೋಡಿದೆ ಕಾರಣ ಅವ ಅಮ್ಮ ಯಾರೋ ಪಾತ ಹೆಂಗೆ ಆಡಿ ಒಬ್ರು ಹೊಡಿತಾ ಕೂತಾರ ಅವ್ನು. ಹಂಗೆ ಅಂದ್ಬಿಟ್ರೆ ಏನು ಮಾಡೋದು? ತಪ್ಪು ಮಾಡಿದರೆ ಏನು ಹೊಡೆಯೋ ಅವಶ್ಯಕತೆ, ಅದು ಏನೋ ಅಮ್ಮ ಕೂಗಾಡ್ತಾಯಿದ್ವಿ. ಯಾಕೆಂದರೆ ತಪ್ಪು ಮಾಡಿದರೆ ನೀವು ತಪ್ಪು ಮಾಡಿರೋ ಬಿಟ್ಟರೆ ನಾವು ಅವ್ರನ್ನ ಹೊಗಳ್ತೀವಿ, ತಪ್ಪು ಮಾಡಿದರೆ ಅದು ಕಾನೂನು ಕ್ರಮವಾಸಿ. ರಸ್ತೆಯಲ್ಲಿ ನಮ್ಮ ಹಿಂದೂ ದೇವಸ್ಥಾನಗಳು ನಮ್ಮ ದೇವ ದಯವಿಟ್ಟು ಮರ್ಯಾದೆ ಕಳಿಬಾರ್ದು. ನಮ್ಮ ಜನ ಯಾವ ಒಗ್ಗಟ್ಟಾಗ್ತಾರೋ ಗೊತ್ತಾಗ್ತದೆ.
ದೇವರಾಯನ ದುರ್ಗದ್ದು, ದೇವರಾಯನ ದುರ್ಗದ್ದು.
ಹಾಂ, ದೇವರಾಯನ ದುರ್ಗದ್ದಣ್ಣ ನಮ್ಮ ಮಂದಿರ ಕದಿನಸಣ್ಣ.
Correct correct.
ಯಾಕೆಂದರೆ ಅಣ್ಣ ನಾನೇ ಒಂದ್ಸರಿ ನನಗೆ ಮಗಡೋಡಾಗ ದೇವತ್ಕೊಂಡಿರ್ತೀನಿ, ಅವಾಗ ಯಾರೋ ಒಬ್ಬ ಊರಿನವ್ರಿಗೆ ಬಂದಾನೆ ಅಂತ ಕ ಓದ್ಕೊಂಡಾಗ ಕರೆಂಟ್ ಕೊಟ್ಟಿರ್ತಾನೆ ಒಬ್ಬ ಸಹಿ ಅವನು ಸುಮ್ಮನೆ ಕರೆಂಟ್ ಆಗಿತ್ತು ನನಗೆ. ಇನ್ನು ಆಂಧ್ರಣ ಗೊತ್ತಾ ನಮಗೆ ಮೂಲತಃ ಆಂಧ್ರದ ಅವನಿಗೆ ನಾನು ಕಲ್ಲ ಹೊಡೆದಿರೋಣ. ನಮ್ಮ ಹಿಂದೂಗಳು ಹೊದ್ಕೊಂಡು ಕುಣಿತೈತೆ ನಾವು ದೇವ್ರು ಇದೇ ಉತ್ಸವ ಮೂರ್ತಿ ಜ್ವರಣ ಮೂಲಸ್ಥಾನಕ್ಕಿಂತ ಭಾಳ ಅಪರಾಧ ಸಿಕ್ಕಿದ್ದು, ಅದು ಕಳಸಿ ಚೆಲ್ಲಲ್ಲ, ಹೊಡೆದನಿರಲ್ಲ, ಬೇಗ ಸತ್ತೋಗ್ತಾರೆ. ಇನ್ನೊಬ್ರು ಯಾರೋ ಒಬ್ರು ಹಿಂಗೆ ಒಂದು ತೆಗಿ ಹಿಂಗೆ ಇವನ್ನ ಇವ್ಳು ಬರ್ತಾಳೆ ಗಂಡು ಬರಲ್ಲ ಅಂತ ಕಾಲನ್ನ ತಿಕ್ಬಿಡ್ತೀನಿ ಇವಳನ್ನ. ಎರಡು ಮೂರು ಸರಿ ಆದ ಒಂದು ಒಂದು ಎರಡು ಮೂರು ಸರಿ ಬಂದೋಗ್ತಾರೆ, ಅಣ್ಣ ಅಣ್ಣ ಅಂದ್ಬಿಡ್ತಾಳೆ. ಮೂರು ಒಂದು ಸರಿ ಅವಾಗ ಗಂಡು ಬರ್ತಾನೆ, ಅವಾಗ ಎಂಟು ಚೆನ್ನಾಗದ್ಲಲ್ಲ, ಆ ಗಂಡು ಬರ್ತಾನೆ, ಅಣ್ಣ ನಮ್ಮ ಹಸ್ಬೆಂಡು ಅಂತಲೇ ಕಿವಲ್ ಹೋಗಿ ಅಂತ, ಅವ್ನು ನಾನು ಯಾರು ಗೊತ್ತಾ ಅಂತಾನೆ.
ಹಾಂ,
ಯಾರ ದೇವಸ್ಥಾನಕ್ಕೆ ಹೋಗಪ್ಪ, ನಾವು ಮನಸ್ಸು ಮಾಡಿ ನಾನು ನಿಮ್ಮ ಪ್ಲೇಸ್ ತಂದು ದೇವಸ್ಥಾನ ನಿಲ್ಲಿಸ್ತೀನಿ ಅಂತಾನೆ. ನಾವೇನು ಗಂಡುಗಳೇ ಅಣ್ಣ? ಹಾಂ, ಎರಡು ಕೊಟ್ಟ ತಕ್ಷಣ ಅದು ಹೆಣ್ಣು ಯಾರು ಇದ್ದರೆ ಅದೇ ಹೆಣ್ಣು ನಮ್ಮ ಕಂಪ್ಲೇಂಟ್ ಕೊಡುತ್ತೆ, ಅವಳಿಗೆ ಕಣ್ಣಿಲ್ಲ. ನಾವು ಹೇಳೋದು ಅಹಂಕಾರ ಮಿತಿ ಮೀರಿದ್ರೆ ಮುರಿಯೋಕೆ ಬಿದ್ದೇ ಇರ್ತಾನೆ ಅಂತ. ಏನು ತಮ್ಮ ಕರೆಕ್ಟ್ ಏನಪ್ಪ?
ಕರೆಕ್ಟ್.
ಅದಕ್ಕೆ ಆಮೇಲೆ ನಾವು ಶ್ರೀಮಂತರಾಗೋದು ಯಾವಾಗ ಗೊತ್ತಾ? ಯಾವಾಗ ಹೇಳಿ? ಆರೋಗ್ಯ ಇರಬೇಕು, ತಗ್ಗಿ ಬಗ್ಗೆ ನಡಿಬೇಕು.
ನಮ್ಮ ತಗ್ಗಿ ಬಗ್ಗೆ ನಡಿಬೇಕು.
ನಾನು ನನ್ನದು ನನ್ನ ಇದು ನಾ ಇದು ನಾನು ಅಂತ, ಇದು ನನ್ನದು ಅಂತ, ಇವೆರಡು ಬಿಟ್ಟಾಗ ಅವನು ಶ್ರೀಮಂತ ಆಗ್ತಾನೆ. ಸಾಲ ಮಾಡಬಾರ್ದು. ಯೋಗ್ಯನ ಯಾರು ಅಂದರೆ ಯಾರ ಬಗ್ಗೆ ಮಾತಾಡಬಾರ್ದು. ನಾ ಅದಕ್ಕೆ ನಮ್ಮ ಅಪ್ಪ ಅಮ್ಮ ಬೇಕಾದ್ರೆ ಇವಾಗ ತತ್ಗಳು ಹೇಳ್ಕೊಂಡು ನಾನು ತುಂಬ ಓದಿಲ್ಲ, ಐದೇ ಕ್ಲಾಸ್ ಓದಿರೋದು ನಾನು, ಒಂದೇ ಸರಿ ಪಾಸ್ ಆಗಿ ಪಾಠ ಕಟ್ಟಿಲ್ಲ. ತುಂಬ ಓದ್ತೀನಿ ಬುಕ್ಗಳನ್ನ, ತುಂಬ ತಿಳ್ಕೊತೀನಿ, ತುಂಬ ಸಿನಿಮಾ ನೋಡ್ತೀನಿ ಹಳೆಯ ಮಾತ್ರ. ಅಲ್ಲಿ ನಾನು ಅಹಂಕಾರ ಎಲ್ಲಿರುತ್ತೆ ಅದನ್ನೆಲ್ಲ ಅರಸ್ಕೊಂತೀವಿ ನಾವು. ಆಯಿತಾ? ಇನ್ನೊಮ್ಮೆ ಕೇಳಿ, ಮತ್ತು ಕಿಡ್ನಿ ಫೇಲ್ ಆಗಿದೆ, ಮಕ್ಕಳಾಗಿಲ್ಲ ಅಂದರೆ ಹೊಟ್ಟೆ ನೋವು ಬರುತ್ತೆ ಅಂದರೆ, ಹೊಟ್ಟೆ ತಲುಪುತ್ತೆ ಅಂದರೆ ತಂಗಿ ಹಾಗೆ ಹೋಗಿದ್ದೇವೆ ಅಂತ ಯಾರು ಹೇಳ್ಕೊಬೇಡ, ಆಡ್ಕೊಂತಾರೆ ಅಂತ ಸಂಬಂಧಕ್ಕೆ ಹೇಳ್ಬೇಡ ಮಗಳೇ. ಏನು ಮಾಡ್ತೀವಿ ಅಂದರೆ ಬೆಲ್ಲದ ಪಾನಕ ಮಾಡ್ಬೇಕಂತ ಗ್ಯಾಸ್ಟ್ರಿಕ್ ಮಾಡಿರ್ತಾರೆ, ಬೆಳಗ್ಗೆ ನುಂಗು ಹತ್ತು ನಿಮಿಷ ಬಿಡ್ಕೊಂಡು ಊಟ ಮಾಡು, ಕುಡಿ ಗ್ಲಾಸಲ್ಲಿ.
ಬೆಲ್ಲದ ಪಾನಕ ತೆಳು ಮಾಡ್ಕೊಂಡ್ರೆ ಯಾವುದು ಬೆಲ್ಲ ಶುಗರ್ ಅಲ್ಲ. ಒಂದು ದಿವಸ ಮಜ್ಜಿಗೆ ಮಾಡ್ಕೊ, ಈರುಳ್ಳಿ ಕೆಚ್ಚಾಕು, ಕೆಚ್ಚಾಕಿ ಒಂದು ಹತ್ತು ಸೆಕೆಂಡ್ ಬಿಟ್ಟರೆ ಚೆನ್ನಾಗಿ ರೋಸ್ಟ್ ಆಗುತ್ತೆ ಹಂಗಂದ ಅದ್ರ ಕುಡಿ. ಅಷ್ಟು ದಿವಸ ಹುಡ್ಕೊಂಡು ಮಾಡೋದು ನೀನೇ ಹೇಳ್ತೀಯ ಅಣ್ಣ ಗ್ಯಾಸ್ಟ್ರಿಕ್ ಹೋಯ್ತೆ, ನಾಲ್ಕೈದು ವಾರ ಗ್ಯಾಸ್ಟ್ರಿಕ್ ಎಲ್ಲ ಸಿಕ್ಕೋಗುತ್ತೆ ಕಂದ. ಮೊಸರನ್ನ ಬೆಲ್ಲ ಬಾಳೆಹಣ್ಣು ಕಂಪಲ್ಸರಿ ತಿನ್ಬೇಕು ವಾರಕ್ಕೊಮ್ಮೆ, ಹೀಟು ಕೋಲ್ಡ್ ಆಗಲಿ ಅಂತ.
ಇದೇ ನಿಂಗೆ ಬರ್ತಾನೆ ಇರ್ತದೆ ರೊಟೇಟು.
ಮೊಸರನ್ನ ಬೆಲ್ಲ ಬಾಳೆಹಣ್ಣು ಮದ ಮದ ಆನೆ ಕೊಡ್ತಾರೆ, ಆನೆ ಕಡ್ಬೋದು. ಇನ್ನು ಎಳ್ನೀರು ಕಲ್ ಸಕ್ಕರೆ ತುಳಸಿ, ಎಳ್ನೀರೊಳಗೆ ಕಲ್ ಸಕ್ಕರೆ ತುಳಸಿ ರಾತ್ರಿ ಇಬ್ಬರಿಗೆ ಇಡಬೇಕು.
ಹಂಗೆ ಹೋಗ್ಬೇಕು, ಹಂಗೆ ಹೋಗ್ಬೇಕು, ಹಿಂಗೆ ಹೋಗೋಕ್ಕಾಗಲ್ಲ.
ತುಂಬ ಹೊಟ್ಟೆ ನೋವು ಯಾರಿಗೆ ಬರುತ್ತೆ ಅವ್ರು ಮಾಡಿ ರಾತ್ರಿ ಇಡೀ ಒಂದು ವಾರ ಮೂರು ಮಾಡಿ ನೋಡಿ, ಒಂದಿನ ಬಿಟ್ಟು ಒಂದಿನ ರಾತ್ರಿ ಇಡೀ ಬೆಳಿಗ್ಗೆ ಕುಡಿಯುವಾಗ ಅಮ್ಮನ ತೀರ್ಥ ಕುಡೀರಿ. ಕುಡಿತೀಯಾ? ಎಳ್ನೀರು ಕಲ್ ಸಕ್ಕರೆ ತುಳಸಿ ಕಂದ, ಇದು ನಿಮ್ಗೆ ತುಂಬ ಉತ್ತಮ. ಅದು ಇನ್ನು ಇದು ಊಟಕ್ಕೆ ಇಂಕೆ ಕಂದ. ಇದು ಇದು ಬಾಬಾ ಹಾಕಿರ್ತೀನಿ ತಂಗಿಗೆ ಮನೆಗೆ ಹೋಗಿ ಅವ ಆಮೇಲೆ ತಾಳಿ ಕಟ್ಬೇಕಂತ ಬಾ ಮನೆ ಮುಂದೆ ಬಾ ಕಂದ. ಆಯ್ತಾ? ಆಮೇಲೆ ಇನ್ನೊಂದು ಹೇಳ್ತೀನಿ, ನಿಮ್ಮ ಮನೆ ಗಡಿಯಾರ ಟಿವಿ ಟೈಮ್ ಫೋಟೋ ಇಡಿ ಕೇಳತ್ರ. ನಿಮ್ಮನೆ ಗಡಿಯಾರ ಟಿವಿ ಹೆಂಗೆ ಇಡ್ತೀರ ಹಂಗೆ ಫೋಟೋ ಇಕ್ಬೇಕು, ದೇವ್ರ ಮನೆಗೆ ಇಕ್ಬಾರ್ದು, ಎದುರುಗಾಡಿಗೆ ಇಕ್ಬೇಕು. ಯಾಕಂದ್ರೆ ದೇವ್ರ ಮಾಟ ಮಂತ್ರ ಏನು ನಡೆಯಲ್ಲ. ಹಾಗೆ ಈಗ ಸ್ನಾನ ಮಾಡ್ಕೊಂಡಿರಲ್ಲ, ದೇವ್ರ ಮನೆ ಬಾಗಿಲು ತೆಗಿಯೋಕ್ಕಾಗಲ್ಲ ಅಂತ ಎಲ್ಲೋ ಹೋಗಲ್ಲ ಅಂತೀರಿ. ಅದಕ್ಕೆ ಏನು ಮಾಡಿ ಎಲ್ಲ ಹೊಳ್ತೀರಾ, ನಮಸ್ಕಾರ ಮಾಡ್ಕೊಂಡು ಹೋಗಿ, ಎಲ್ಲ ಬರ್ತೀರಿ, ನಿಂಬೆನು ತುಳಿತೀರಿ, ಮಾಡೋ ಯಾವ್ದು ನೋಡಿ ಬಿದ್ದೋಗ್ಬಿಡ್ತಾರೆ ಎಲ್ಲ ಊಟ ಮಾಡ್ಕೊಂಡು ಬಂದಿದ್ದಂತೆ, ಎಲ್ಲ ಮರಕ ಊಟ ಮಾಡ್ಕೊಂಡು ಬಿದ್ದು ಹಂಗಾಗುತ್ತೆ. ಒಂದು ಮನೆ ಬಾಗಿಲು ಫೋಟೋ ಇಡಿ, ಬಂದ ತಕ್ಷಣ ಏನು ಅದು ನೋಡಿದ್ರೆ ಹೋಗ್ಬಿಡುತ್ತೆ ಮಾಟ ಮಂತ್ರ ಜೊತೆ. ಹಾಂ, ಇನ್ನೊಮ್ಮೆ ಕೇಳ್ಕೊಳ್ಳಿ, ಅದು ಮಧುಕೆರೆ ನೀರು ಮಾಯದಂತ ಮಳೆ ಬಂತಮ್ಮ ಅಂತ ಗೊತ್ತಿರುತ್ತೆ ನಿಮಗೆ. ಮಾಯದ ನೀರು ಅದು ಐ ಕೇರಳ. ಯಾರು ಮೆಟ್ಲಿಗೆ ಇಳಿತೀರಿ, ಹಿಂಗೆ ಅಡ್ಡ ಹತ್ತೀರಿ, ನೀವೆಲ್ಲ ನಿಮ್ಗೆ ಬುದ್ಧಿ ಇಲ್ಲ ಅಂತ. ಕುಬೇರ ಮೂಲೆ ಅದು ಗೊತ್ತಿಲ್ಲ ಅಂದರೆ ವಾಸ್ತು ವಾಸ್ತು ಅಂತ ಬಡ್ಕೊಂತೀರಿ, ದೇವಸ್ಥಾನ ವಾಸ್ತು, ದೇವ ಮೂಲೆ ದೇವ್ರು ಸಿಕ್ಕಿರೋದು ನನಗೆ ವಾಯು ಮೂಲೆ ನಾನಿದ್ದೀನಿ. ಇನ್ನು ಅಗ್ನಿ ಮೂಲೆ ದೇವ್ರು ಹೋಗುತ್ತೆ ಅಂದರೆ ಒಂದು ಕಷ್ಟ ಪರಿಹಾರ ಆಗುತ್ತೆ, ನೀರು ಹೋಗ್ತದೆಲ್ಲ ಕೊಚ್ಚೋಗ್ತದೆ ಅಗ್ನಿ ಮೂಲೆಯಿಂದ ಆಯ್ತಾ. ಅಲ್ಲಿ ಕುಬೇರ ಮೂಲೆ ಅದು ಇಳಿದವರು ದಯವಿಟ್ಟು ನೀರು ಮ್ಯಾಕ್ ಹೋಗಿ ಮೆಟ್ಲು ಬೇಕಾ ಕೊನೆ ಆಗತ್ತಕ್ಕೆ ಹೋಗಿ ನಿಮ್ಮ ಪುಣ್ಯ ಬರುತ್ತೆ, ಅರ್ಥ ಆಗತ್ತಾ? ನಾನು ವಾಸ್ತು ಮಾಡೋಕೆ ಹೋಗಿದ್ದೆ, ಅದೇ ವಾಸ್ತು ಮಾಡ್ಕೊಂಡ್ಬಿಟ್ಟಿದ್ದೆ, ಆಗತ್ತಾ? ಇದು ಮಾಡಬೇಕು. ಇನ್ನು ಯಾರಿಗಾರ ಕಷ್ಟ ಇದ್ರೆ ಮನೆಗೆ ಮಾಟಾಗಿದ್ರೆ ಮಂತ್ರ ಆಗಿದ್ರೆ ಅಲ್ಲಿ ಕಟ್ಟಕ್ಕೆ ಕೊಡ್ತೀವಿ, ಇದು ಕಟ್ಟಿ ಬಾಗಿಲಿಗೆ ನಾವು ತೀರ್ಥ ಹೋಗಿ ಒಂದು ಫೋಟೋ ಇದು ಫೋಟೋ ಇಡಿ. ಸಣ್ಣ ಅಂಗಡಿ ಸಣ್ಣ ಮನೆ ಇದ್ದರೆ ಒಂದು ಚಿಕ್ಕದಾಗೆ ಒಂದು ಸಣ್ಣ ಸಣ್ಣ ಸ್ಟಿಕ್ಕರ್ ಹಾಕೊಳ್ಳಿ, ನಿಮ್ಮ ಶಕ್ತಿ ಮೀರೋದೇನು ಬೇಡ. ದೊಡ್ಡ ಮನೆ ದೊಡ್ಡ ಅಂಗಡಿ ಫೋಟೋ ಹಾಕೊಳ್ಳಿ, ದಯವಿಟ್ಟು ಗಾಡಿ ಸ್ಟಿಕ್ಕರ್ ಹಾಕೊಳ್ಳಿ, ಆಕ್ಸಿಡೆಂಟ್ ಆಗಲ್ಲ, ಪೋಸ್ಟ್ ಆಗ್ತಾರೆ. ಇನ್ನೊಂದು ಉಪಯೋಗ ಮಾಡಿ, ಸಾಧ್ಯವಾದರೆ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಪೇಜ್ನ ಯಾರ್ಯಾರ ಪುಣ್ಯಾತ್ಮರ ಹೆಸರು ನಮಗೆ ಟೈಮ್ ಇಲ್ಲ, ದಯವಿಟ್ಟು ಶೇರ್ ಮಾಡಿ. ಆಗ ಸಾಧ್ಯವಾದ ಅಕ್ಕಪಕ್ಕ ಮನೆ ಒಂದು ತೀರ್ಥ ಕೊಡಿ, ಅವ್ರ ಬಗ್ಗೆ ಮಾತಾಡೋಂಗಿರಿ. ಇಷ್ಟು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ನಾನು, ಯಾರಿಗೂ ಬಗ್ಗೆ ಮಾತಾಡ್ದಂಗೆ. ಆಮೇಲೆ ಮಕ್ಕಳು ಓದಲ್ಲ ಬರೆಯಲ್ಲ ಅಂದರೆ ದುರ್ಗಾ ಸ್ಥಳ ಕೃಪೆ ಅಂತ ಬರ್ಸಿ. ದುರ್ಗಾ ಸ್ಥಳ ಮೀನ್ಸ್ ಗಂಗಮ್ಮ, ದುರ್ಗಮ್ಮ ಸ್ಥಳ ಅಂದ್ರೆ ಗಂಗಮ್ಮ. ಇನ್ನು ಸಮಯ ಇದ್ದಾಗ ನಿಂತ ನೀನು ಬರಿಬೋದು, ನೀವು ಬರಿಬೋದು. ವಾರಕ್ಕೊಮ್ಮೆ ಹಾಲನ್ನ ಮಾಡಿ, ಯಾವ ಮನೆಗೆ ಹಾಲನ್ನ ಮಾಡಿ ದೇವ್ರ ನಿವೇದನೆ ಮಾಡ್ತೀರಿ, ಆ ಮನೆ ಹಾಲನ್ನ ಮೀನ್ಸ್ ಏಳು ಏಳಿಗೆ ಆಗುತ್ತೆ, ಮುಂದುವರಿಯುತ್ತೆ ಅಂತ. ನೆಕ್ಸ್ಟ್ ಹಾಲಾದ್ಮೇಲೆ ಮೊಸರನ್ನ ಮೀನ್ಸ್ ನಿಮ್ಮ ಮನೆ ಸಮೃದ್ಧಿ ಆಗುತ್ತೆ, ಗಲಾಟೆ ಆಗಬಾರ್ದು ಅಂತ. ಅದ ಇನ್ನು ನನಗೆ ಬಡವರಾದರೆ ನನಗೆ ಏನು ತಗೊಂಡೋಗಕ್ಕಾಗಲ್ಲ ಅಂದರೆ ನಿಮ್ಮ ಮನೆ ಚಂಬಲ್ಲಿ ನೀರು ಇಟ್ಕೊಳ್ಳಿ, ತುಂಬಿ ಚಂಬಲ್ಲಿ ಅಮ್ಮ ತೀರ್ಥ ಮಿಕ್ಸ್ ಮಾಡಿ ಬೇವಿನ ಸೊಪ್ಪನ್ನು ಉಗ್ಗಿ ಸಾಕು, ಅದು ನಡೀತೆ. ದನಕರ ಕಟ್ಟಿದ್ರೆ ಅಲ್ಲಿ ಕಟ್ಟಾಯ ಕಟ್ಟಿ ತೀರ್ಥ ಹಾಕಿ ಜನಕ್ಕೆ ಕಣ್ಣು ಬೀಳ್ದಂಗೆ ಇರಲಿ ಅಂತ, ಗೊತ್ತಾ? ಇನ್ನು ಒಂಬತ್ತು ಸರಿ ಬರ್ಬೇಕಾ ಅನ್ಬೇಡಿ, ಬರಬೇಡಿ ಇಂದಿಲ್ಲ, ಸಾಲ ಮಾಡ್ಕೊಂಡು ನಂಗೆ ಬನ್ನಿ, ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಮನೆಗೆ ಹೋಗಿ ನಿಮ್ಮ ನಿಮ್ಮ ಆರೋಗ್ಯ ಫಸ್ಟ್ ನೋಡ್ಕೊಳ್ಳಿ. ಏನೇ ಗಣೇಶಣ್ಣ ಕದಾ, ನೀವು ನಿಮ್ಮ ಆರೋಗ್ಯ ಫಸ್ಟ್ ನೋಡ್ಕೊಳ್ಳಿ. ನಿಮ್ಮ ಆರೋಗ್ಯ ಚೆನ್ನಾಗಿಲ್ಲ, ನೀವು ಎಷ್ಟು ಕೋಟಿಗಿದ್ರೆ ವೇಸ್ಟ್ ತಿಳ್ಕೊಳ್ಳಿ. ನೀವು ಯಾವ ಕಾರ ಬಂದರೂ ವೇಸ್ಟು ಅಂತಮ್ಮ, ಯಾವ ಯಾವ ಹಾಸ್ಪಿಟಲ್ ಇದ್ರು ವೇಸ್ಟೇ. ಯಾಕಂದ್ರೆ ಸತ್ತವ್ರು ಯಾರನ್ನ ತಗೊಂಡು ಆಂಬುಲೆನ್ಸ್ ತಗೊಂಬಂದು ಎಲ್ಲಿ ಮನೆಯೊಳಗೆ ಕರ್ಕೊಂಬರಲ್ಲ, ಅಲ್ಲಿ ಕರ್ಕೊಂಬರ್ತಾರ. ಮನೆ ಸಣ್ಣ ಕಟ್ಕೊಳ್ಳಿ, ಆರಾಮಾಗಿರಿ. ನೋಡಿ, ನಾವು ಹದಿನೆಂಟು ಜನ ಇದ್ದೀವಿ, ನಮ್ಮ ಮನೆ ಚೆನ್ನಾಗಿದೆ, ಸೋರಲ್ಲ ಈಗ ಮುಂಚೆ ಸೀಟ್ ಮನೆ ಸೋರೋದು, ಈ ಸೂಪರ್ ಮನೆ ಕಟ್ಟೀನಿ, ಆರಾಮಾಗಿದ್ದೀವಿ. ಒಂಥರ ಅಡುಗೆ ಮಾಡ್ತೀವಿ ಮಮ್ಮಿ, ಎಲ್ಲ ಬಾರಿಸ್ತೀವಿ, ಲೇಟೇ ಮಾಡಲ್ಲ.
ಈಗ ಮನೆ ಮನೆ ಒಂದೇ ಮಂಚ ಮಾಡ್ಕೊಟ್ಟಾನ ಬಾಯ್ಕೊಂಡಿಂದ ಬಂದು, ಇನ್ನು ಮಂಚ ಮೇಲೆ ಕೂತಿ ಮಲಗಿಲ್ಲ. ಮಂಚ ಮೇಲೆ ಮಲಗಲ್ಲ ಅಂತ ಆಸೆ, ಅದು ಭೂಮಿ ಮೇಲೆ ಇಲ್ವಲ್ಲ. ಹಾಂ, ಮೋಲ್ಡ್ ಮನೆ ಕಟ್ಕೊಂಡ್ರೆ ಮೋಲ್ಡು ಯೋಚನೆ ಮಾಡಿ, ಮೋಲ್ಡು ಭೂಮಿ ಮೇಲೆ ಇರುತ್ತೆ. ನಿಮ್ಮ ಮನೆ ಏನೇ ಮೋಲ್ಡ್ ಮೇಲೆ ಇದ್ರು ನೀವು ಇರೋದೇ ಭೂಮಿ ಮೇಲೆ. ಅದಕ್ಕೆ ಭೂಮಿ ತಾಯಿ ಮರಿಬೇಡಿ, ಅಪ್ಪ ಅಮ್ಮನ ಮರಿಬೇಡಿ, ತಿನ್ನ ಅನ್ನ ಕಳ್ಕೊಬೇಡಿ, ಕುಡಿಯೋ ನೀರನ್ನ ವ್ಯರ್ಥ ಮಾಡಬೇಡಿ. ಏನ್ಕೊಳ್ಳೋದು? ಹ್ಞೂ, ನೀವು ಅದೇ ಮಾಡ್ತಾ ಮಾಡು. ನೋಡಿ, ಮನೆಗೆ ಮಗ ಇದ್ದಾನೆ, ಮನೆ ಮಗಳಿದ್ದಾಳೆ, ಕೆಲ್ಸ ಸಿಕ್ಕಿಲ್ಲ ಅಂದರೆ, ಮದುವೆ ಆಗಿಲ್ಲ ಅಂದರೆ, ನಂಬಿಕೆ ಇದ್ದ ಅಂತರ ಕಟ್ಟಿ ಒಳ್ಳೆ ಗಂಡ, ಒಳ್ಳೆ ಹೆಂಡತಿ, ಒಳ್ಳೆ ಮಕ್ಕಳು, ಒಳ್ಳೆ ಸಿಕ್ಕಿ. ಅವ್ನು ನಂಬಲ್ಲ, ಅವ್ನು ಹಂಗೆ ಹಿಂಗೆ ಅಂದರೆ ನಾವೇನು ಮಾಡೋಕ್ಕಾಗಲ್ಲ, ನೀವು ನಂಬಿಸಿ. ಆಮೇಲೆ ಗೌರ್ಮೆಂಟ್ ಕೆಲಸನೇ ಸಿಗ್ಬೇಕು ಅಂದ್ರೆ ದೇವ್ರನ್ನ ಕೇಳಲ್ಲ, ಹೊಟ್ಟೆ ತುಂಬ ಅನ್ನ ಕೊಡಲಿ ಅಂತ ಕೇಳಿ. ಏ ತಂಗಿ ಕರೆಕ್ಟಾ? ತಂಗಿವಾ ತಂಗಿವ ಕರೆಕ್ಟಾ? ತಂಗಿವ ಕರೆಕ್ಟಾ? ಹೊಟ್ಟೆ ತುಂಬ ಅನ್ನ ಬೇಕಾ, ಏನದು ದುಡ್ಡು ಬೇಕಾ ತಂಗಿವ? ಹೌದು ತೊಗೊಂಡು ತಂಗಿ ಅಲ್ವಾ? ಹೊಟ್ಟೆ ತುಂಬ ಅನ್ನ ಮಾ ನನ್ನ ಪ್ರಕಾರ ಹೊಟ್ಟೆ ತುಂಬ ಊಟ ಮಾಡೋಣ ಶ್ರೀಮಂತ, ಕಾಯಿಲೆ ಇಲ್ದೇನು ಪುಣ್ಯವಂತ, ಸಾಲ ಮಾಡಿದನಂತೂ ಯೋಗ್ಯ, ಸಾಲ ಮಾಡಿದನಂತೂ ಬಿಡಿ ಮಹಾಪುಣ್ಯವಂತ. ನಂತರ
ಶುಗರ್ ಐತೆ ಅಷ್ಟು ಕಂಡು ಉಣ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಉಣ್ರಿ ಅಂತಾರೆ ಡಾಕ್ಟ್ರು.
ಯಾರು ಬಳೆಹಣ್ಣು ತಿನ್ಬಾಡ್ರಿ ಅಂತಾರೆ. ಬಳೆಹಣ್ಣು ಅಂತ ಔಷಧಿ ಗೊತ್ತಾ? ಎಳ್ಳಿ ಕುಡಿಬಾಡ್ರಿ ಅಂತಾರೆ. ಯಾವನ ಹಿಡಿದು ಪ್ರಪಂಚದಲ್ಲಿ ನಾನು ಚೆನ್ನಾಗಿ ಮಾಡ್ತೀನಿ ಕರ್ಕೊಂಬನ್ನಿ, ಎಳ್ನೀರಿಗಿಂತ ಎತ್ತು ತಾಯಿ ಹಾಲು ಬಿಟ್ಟು ಇರೋದು ಎಳ್ನೇದು ಎಳ್ನೀರು.
ಡಾಕ್ಟ್ರು ಹೇಳೋದೇ ಹಂಗೆ.
ಶುಗರ್ ಬಂದೇ ಇಲ್ವಲ್ಲಕ್ಕ ನಮಗೆ? ನೋಡಕ್ಕ ಕಾಲು ಹಿಡ್ಕೊಂಡು ಕಲ್ ಬಿದ್ದಕ್ಕ ಇಲ್ಲ ನೋಡಕ್ಕ,
ನಮಗೆ ಶುಗರ್ ಐತಲ್ಲ, ಏನು ಮಾಡೋಣ, ತಿನ್ಬೇಡ್ರಿ ಅಂತಾರೆ.
ನೀ ಬರ್ಸ್ಕೊಂಡಿ ಸುಮ್ ಕೂತ್ವಾ
ಏನು ಶುಗರ್ನ?
ಅಲ್ವಾ? ಶುಗರ್ ನೀವೇ ಬರ್ಸ್ಕೊಂಡಿದ್ದ, ಅದೇ ಬಂದಿದ್ದ. ಮನೆ ಒಳಗೆ ಟೈಲ್ಸ್ ಕಲ್ಲು, ಕುಕ್ಕರ್ ಅಡುಗೆ, ಗ್ಯಾಸ್ ಅಡುಗೆ ತೆಗೀರಿ, ಯಾಕೆ ಶುಗರ್ ಬರುತ್ತೆ ನೋಡ್ತೀನಿ.
ಹ್ಞೂ
ಎಂಬತ್ನಾಲ್ಕು ವರ್ಷ ನಮ್ಮ ಅಪ್ಪ ಕಲ್ಲೆತ್ತ ನಾವು ಒಂದ್ ಕೇಳು.
ಹ್ಞೂ
ನಮ್ಮಮ್ಮ ಅಡುಗೆ ಮಾಡ್ತಾವಳೆ, ಬೆಳ್ಳಗೆ ಅವಳೆ, ದರ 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 ಅಡುಗೆ ಮಾಡ್ತಾವಳೆ, ನಿಲ್ಕೋನೋದೇ ಇಲ್ಲ, ಅವಳು ಸುಸ್ತಾಗುತ್ತೆ ಗೊತ್ತೇ ಇಲ್ಲ. ನಾವು ನಮ್ಗೆ ಅಕ್ಕ ನಮಗೆ ಸುಸ್ತಾಗತ್ತೆ ಕಣಕ್ಕ, ಯಾರು ತಲೆಗೆಣಲ್ಲ ನಾವು.
ಹ್ಞೂ
ಹ್ಞೂ ಶುಗರ್ ಬಂದಿದ್ಯಾ? ಯಾರಿಗೆ ಶುಗರ್ ಇದೆ, ಕ್ಯಾನ್ಸರ್ ಇದೆ ಕೇಳ್ಕೊಂಡು ಸರಿ, ಬೇವಿನ ಕಡ್ಡಿ ರಸ, ಅಟ್ಲೀಸ್ಟ್ ಬೇವಿನ ಕಡ್ಡಿ ಕಡ್ದು ಹಲ್ತಿಕ್ಕು ಎರಡು ವಾರಕ್ಕೊಂದು ಎರಡು ದಿವಸ.
ಹ್ಞೂ ಹ್ಞೂ
ಕಡ್ಡಿ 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 ರಸ ಸತ್ಯ ಸಪ್ಪಲ್ಲಿಲ್ಲ.
ಹ್ಞೂ ಹ್ಞೂ
ಗಂಜಲ ಗಂಜಲ ಮುಕ್ಕುಸಿ ಮುಕ್ಕುಸಿ ಹೊಡೆದು ಕುಡೀರಿ ಆಯಿತಾ.
ಹ್ಞೂ
ಪಪ್ಪಾಯ ಎಲೆ ರಸ ಕುಡೀರಿ, ಪಪ್ಪಾಯಿ ಕಾಯಿ ತಿನ್ನಿರಿ ಸಾಕು, ಮೂರೇ ತಿನ್ನಿ. ಒಂದು ಕೆಲಸ ಮಾಡಿ, ಆರೋಗ್ಯ ನಂಗೆ ಕೆಡಬಾರ್ದು ಅಂದರೆ ದಯವಿಟ್ಟು ಏನು ಮಾಡ್ತೀರಾ, ನಿಮ್ಮ ಮನೆಗೆ ಗ್ಯಾಸ್ ಅಡುಗೆ ಇಲ್ಲಿ ಗ್ಯಾಸ್ ಇಲ್ಲ ಅಂದರೆ ಸೌದೆ ಒಲೆ ರೂಢಿ ಮಾಡ್ಕೊಳ್ಳಿ. ಸೌದೆ ಒಲೆ ನಿಮ್ಮ ಕಾಲುಗಳನ್ನ ಬೇಯಿಸ್ಕೊಳ್ಳಿ. ಕೇಳ್ತಾ ತಂಗಿ, ಸೌದೆ ಒಲೆಗೆ ನಿಮ್ಮ ಕಾಲು ನೋವು, ಕೈ ನೋವು ಇರೋ, ಶುಗರ್ ಕ್ಯಾನ್ಸರ್ ಇರೋ ಸೌದೆ ಒಲೆಗೆ ಕಾಲನ್ನ ಬಿಸಿ ಮಾಡ್ಕೊಳ್ಳಿ ಆಯ್ತಾ.
ಹ್ಞೂ
ಸಾಧ್ಯವಾದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಬಿಸಿಲಲ್ಲಿ ಬರೇ ಕಾಲಾಗಿ ಒಂದು ಇಪ್ಪತ್ತು ನಿಮಿಷ ಓಡಾಡಿ.
ಹ್ಞೂ
ಕಾಲು ಬೆಚ್ಚಗಾದರೆ ಶುಗರೇ ಬರಲ್ಲ ಆಯ್ತಾ. ಶುಗರ್ ಇದ್ದರೆ ಬೇವಿನ ಕಡ್ಡಿ ರಸ, ಗಂಜಲ, ತೀರ್ಥ, ಅಮ್ಮನವ್ರ ತೀರ್ಥ ಕುಡೀರಿ.
ಹ್ಞೂ
ಒಂದು ವರ್ಷಕ್ಕೆ ತೀರ್ಥನೂ ಆಗಲ್ಲ.
ಹ್ಞೂ ನಂಗೆ ಸ್ಕಿನ್ ಅಲರ್ಜಿನೂ ಇದೆ.
ಉತ್ತು ಮಣ್ಣು ಹಾಲು ಬೇವಿನ ಸೊಪ್ಪು, ಉತ್ತು ಮಣ್ಣು ತನ್ನಿ, ಹಾಲಲ್ಲಿ ಕಲಸಿ ಬೇವಿನ ಸೊಪ್ಪು ಅರ್ಧ ಅಮ್ಮನ ತೀರ್ಥ ಕಚ್ಚಿ ಮೈಗೆ ಅಂತರ ಹಾಕೊಳ್ಳಿ.
ಹ್ಞೂ
ನೋಡಿ, ಇನ್ನೊಂದ್ಸರಿ ಬಿಡ್ತೀನಿ, ಇಲ್ಲಿ ಪವಾಡ ನಡೆಯೋದು ನಂಬರ್ ಒನ್ ನಂಬಿಕೆಯಿಂದ. ಎರಡನೇದು ತೀರ್ಥ. ಆಮೇಲೆ ಇನ್ನೊಂದ್ಸರಿ ಬಿಡ್ತೀನಿ, ಈ ಜಾಗ ಪವರ್ಫುಲ್ ಆಗಿ ಜಾಗನ ಇಂಪ್ರೂವ್ ಮಾಡ್ತಿರೋದು ನಾನಲ್ಲ, ಭಕ್ತರು ಅನ್ನದಾತರು ಅವರೇ. ನಮಗೆ ಕಾಣಿಕೆ ದುಡ್ಡಾಗೋರು ನೀವೇ, ನಮ್ಗೆ ಕೊಟ್ಟು ಬೈಸೋರು ನೀವೇ, ಬೈದೋಗೋರು ನೀವೇ, ಬ್ಯಾಡ್ ಮೆಸೇಜ್ ಮಾಡೋರು ನೀವೇ, ಮತ್ತೆ ಇದೆಲ್ಲ ಯೂಟ್ಯೂಬ್ ಮಾಡೋರು ನಾವಲ್ಲಕ್ಕ, ಭಕ್ತಾದಿಗಳು ಅವರೇ ಬರ್ತಾರೆ, ಅವರೇ ಹೊಡಿ. ನನ್ನ ಯಾರೋ ಮೊನ್ನೆ ಪವಾಡ ಪುರುಷ ಓ ಗುಣವಂತ ಅಂತ ಹಾಕಿದ್ದೆ ಯಾರೋ ಹುಬ್ಳಿ ಪ್ರಿಯ ಅಂತ ಹುಡುಗಿ, ಫೋನ್ ನಂಬರ್ ತಗೊಂಡೆ, ಏನು ಪುಟ್ಟಿ ಪ್ರಿಯ ಹುಡುಗಿ ಗುಣವಂತ ಅಂತ ಹಾಕಿದ್ಯಾ ಅಂದೆ.
ಹ್ಞೂ
ಅಪ್ಪಾಜಿ ನಿಮ್ಮನ್ನು ನೋಡಿ ನಿಂದ್ಲು, ನಾ ಬೈಯೋದು ಗೊತ್ತಾ ಅಂದೆ. ಬೈದ್ಮೇಲೆ ಉದ್ದಾರ ಆಯ್ತು ಅಂದ್ಲು.
ಯಾಕೆ ಅಂತ ಕೇಳಿದೆ, ಯಾರೋ ಲವ್ ಮಾಡಿ ಲವ್ ಮಾಡಿ ಅವನು ಮದುವೆ ಆಗ್ತಿಲ್ಲ ಬಿಡ್ತಿದ್ದಂತೆ, ನಾವು ಕರೆದು ಬೈದ್ನಂತೆ, ಲವ್ ಅಂತೆ ಲವ್ ಮನೆಗೆ ಅಂದಿದ್ದಂತೆ, ಇವಾಗ ರೊಟ್ಟಿ ಅಂಗಡಿ ಮಾಡಿ ಚೆನ್ನಾಗಿ ಬೈದ್ಮೇಲೆ ಉದ್ದಾರ ಆಗೋದು ನೋಡಿ.
ಹ್ಞೂ
ಹಿಂಗೆ ಹೋಗೋಣವಂತದ್ದು ಹಾಕಿದ್ಲು.
ಹ್ಞೂ ಹ್ಞೂ
ಫೋನ್ ಮಾಡಿ ಕೇಳಿದೆ, ನಾನು ಬೈಯ ಜಾಸ್ತಿ ಅಲ್ವ, ಗುಣವಂತ ಬೈಸಂಡಿ ಯಾವ ಥರ ಬಂದೆ. ಅದಕ್ಕೆ ಬೈಯರು ಬುದ್ಧಿಯವರ ಬಗ್ಗೆ ಗಮನ ಕೊಡಿ.
ಹ್ಞೂ ಹ್ಞೂ
ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ನಮ್ಮ ಮನೆ ಇಲ್ಲಿ ಅಲ್ಲಿ ಕಾಣುತ್ತೆ ಈಗ ಈಗ ಒಂದು ಪಾಯ ಕಾಣುತ್ತೆ ನಮ್ಮಲ್ಲಿ, ಮರಪ ಕಾಣುತ್ತೆ ನೋಡಿ, ಪಾಯ ಡಬಲ್ ಕಾಣುತ್ತೆ, ಅದೇ ಪಾಯ ಹನ್ನೆರಡು ಅದು ಎಂಟು ಹನ್ನೆರಡಕ್ಕಿದ್ದು ನಾವು ನಾವು ಹುಟ್ಟಿದ್ದಲ್ಲೇ ಬೆಳೆದಿದ್ದಲ್ಲೇ. ಆಗ ಏನಂತೆ, ನೀವು ದಯವಿಟ್ಟು ಏನು ಮಾಡ್ತೀರಾ ಅಂದರೆ ತಲೆ ಕೆಡಿಸ್ಕೊಳ್ಳೋದು ಒಂದು ಬಿಡ್ಬಿಡಿ. ಶುಗರು ಕ್ಯಾನ್ಸರ್ ಅಂತ ಸಾವು ಅಂತ ಬಂದರೆ ಯಾವ ಬೋಳಿ ಮಗ ಇಟ್ಕೊಳಕ್ಕಾಗಲ್ಲ. ನಲವತ್ತೆರಡು ಜನ ಹಾಕಿದ್ದೆ ಅಷ್ಟರೊಳಗೆ ಅಷ್ಟರೊಳಗೆ ನಮ್ಮ ಅಮ್ಮನ ನಮ್ಮ ಅಪ್ಪ ನಮ್ಮ ಮಕ್ಕಳು ಸೇರಿಸಿ ಎಲ್ಲ ಹೆಂಗಸು ನಮ್ಮ ಮಕ್ಕಳು ನೂಕು ನೂಕಿ ಮಂಗಳೂರು ಕೊರಂದಲ್ಲಿ ಹದಿನೆಂಟು ಜನ ಹೆಂಗಸಿದ್ದು ಪಾತ್ರೆ ಒಳಗ್ತಿರಲಿಲ್ಲ.
ಹ್ಞೂ ಹ್ಞೂ
ಮಿಕ್ತಾರ ಗಂಡಸರು ಯಾವನು ಕಲ್ಲೆತ್ತಿರಲಿಲ್ಲ. ಕಾಯಿಲೆ ಬರಲೇ ಇಲ್ಲ ನಂಗೆ ಅವಾಗ, ದುಡ್ಡು ಮಾಡ್ಕೊಂಬಿಟ್ರು.
ಹ್ಞೂ ಹ್ಞೂ
ತಲೆ ಹೊತ್ತು ಕಾಯಿಲೆ ಸಾವು ಅಂತ ಬಂದಿರು ಮನೆಗೆ ಹೋಗಕ, ನಾನೇ ಮನೆಗೆ ಹೋಗಲ್ಲ.
ಹ್ಞೂ
ಎಂತಮ್ಮ ಸಾವು ಅಂತ ಬಂದು ಮನೆಗೆ ಹೋಗೋಕ್ಕಾಗಲ್ಲ, ಸುಮ್ಮನೆ ಕಾಯಿಲೆಗಳು ಹುಚ್ಚಿದಕ್ಕೆ. ಹಾಂ,
ಹಾಂ ಮತ್ತು ನನ್ನ ಮಗಂದು ಅಷ್ಟು ಕಡಲೆಕಾಳಿಂದೊಂದು ಮತ್ತು ಕಷಾಯ
ನಿಮ್ಮ ಮಗನ ಅಡ್ರೆಸ್ ಕೊಟ್ಟು ಬಂದು ನಾವೇ ಎಲ್ಲ ರೆಡಿ ಮಾಡ್ತೀವಿ, ಯಾಕೆ ಸುಮ್ಮನೆ ಸಾಕಂತೀಯ?
ಬೇಡ ಬೇಡ, ನಾವೇ ಮಾಡ್ತೀವಿ.
ಹಾಯ್ ರೆಡಿ ಮಾಡು. ಒಂದು ಅಂತರ ಕಟ್ಟಿ ತಾಯಿಗೆ ಒಂದು ಅಂತರ ಕಟ್ಟಿ ತೇರ್ತ ಹಾಕಿ ಫಸ್ಟ್ ಫಂಕ್ಷನ್ ಕೊಡಲಿ.
ಹೇಳ್ಬೇಕಾ? ಹಾಂ
ಎಷ್ಟೋ ಮಕ್ಕಳು ಆಂಬುಲೆನ್ಸ್ ಆಗಿದ್ದಾವಲ್ಲ ಬದುಕ್ತೇವೆ, ನಾನು ನಂಬಲ್ಲ ಯಾಕ ಭಕ್ತಿ ಚೆನ್ನಾಗಿದ್ರೆ ಈಗ ನೋಡಿ ನಂಗೆ ಅದೇ ಅಲ್ಲೇ ಸಿಕ್ಕಿದ್ದೇವರು, ಅದೇ ಕಳಸ ಮುಖ ಈ ಕಡೆದು.
ಹಾಂ ಹಾಂ ಹಾಂ
ಅದು ನೀರು ಚೆಲ್ಲಲ್ಲ ಅಂದರೆ ನೀನು ನಂಬ್ತೀಯ? ಕಳಸೋದು ನೀರು ಚೆಲ್ಲಲ್ಲ, ಹೂ ಬೀಳಲ್ಲ, ಒಂಬಳೆ ಬೀಳಲ್ಲ, ಯಾಕೆ ನಂಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಐದಡಿಗೆ ಬಾವಿ, ಎಂಟಡಿಗೆ ವಿಗ್ರಹ ಮೂರ್ತಿಗಳು ಇದ್ವಾ? ಕಲ್ಲು ದೇವರು ಎತ್ತಿತ್ತು, ಹಂಗೆ ಮಕ್ಕಳು ಹುಡ್ತು ನನಗೆ. ಏನ್ ಮಾಡೋದು,
ಹಾಗೆ.
ನನ್ನ ದೇವರು ಅಂತಾರೆ, ನಾನು ಯಾವಾಗ ಬೈತೀನಿ ಹಂಗೂ ದೇವ್ರ ದೇವರು ಅಂತಾರೆ. ಏಮಣ್ಣ ಯಾಕೆ ಬೈತಾರೆ ಗೊತ್ತಾ? ಸನ್ಮಾನ ಮಾಡೋಲ್ಲ ನಾನು, ಫೋಟೋ ಸೆಲ್ಫಿ ತಗೊಳಲ್ಲ, ಯಾರ ಮನೆಗೆ ಹೋಗಲ್ಲ, ಫಂಕ್ಷನ್ಗಂತೂ ಜೀವೋದ್ರು ಹೋಗಲ್ಲ ನಾನು, ಹೂವಿನಾರ ಹಾಕ್ಸ್ಕೊಳಲ್ಲ, ಅದಕ್ಕೆ ನನ್ನೆಲ್ಲ ಬೈತಂತಾರೆ.
ಹಾಂ
ಹಾಂ ಮತ್ತೆ ಅಂತ ಹಾಕು ಹೇಳು ತಾಯಿಗೆ ಅಲ್ಲ, ರಿಕ್ವೆಸ್ಟ್ ಅವಳಿ ಮಾಡ್ಕೋ, ಆಗುತ್ತೆ ಅನ್ಬೇಡ, ಆಗೋ ಆಗ್ಲಿ ಕಣವ ಅನ್ನು.
ಹ್ಞೂ
ಈಗ ನೀವೆಲ್ಲ ಹೋಗ್ತಿರಲ್ಲ, ಕಸ ಹೊಡಿತೀನಿ ನಂಗೆ
ಹ್ಞೂ
ಹೊಡಿ ಹೊಡೆದಾಗತ್ತಾ, ಕ್ಲೀನ್ ಹೊಡೆದವರಾಗತ್ತಾ?
ಮಾಡಿದ್ರ
ಹಂಗೆ ನೀನು ಬೇಡ್ಕೊಮ್ಮ, ತೀರ್ಥ ಕೂರಿಸಿ ನೋಡ, ಸೊಂಟನೇ ಇರಲಿ ಅಲ್ಲಿ.
ಹಾಂ ಹಾಂ ಹ್ಞೂ
ಏ ರೌಡಿ ಬಳ್ಳಾರಿ ಸೊಂಟ ಹೆಂಗಾಯ್ತಾ ನಿಂದು? ಹಾಂ, ಎಂಬತ್ತೆಂಟರಿಗೆ ಬರ್ತಾನೆ ನೋಡೋರು ಮಗ.
ಬರೋದು. ಹ್ಞೂ
ಐವತ್ತು ಎಷ್ಟ ವಯಸ್ಸು? ಐವತ್ತೈದ ಐವತ್ಮೂರು, ಎಂಟರ ಮೂರು ಜನ ಅಲ್ಲ, ಇಬ್ಬರು ಮೂರು ಜನ ಇರ್ಬೇಕು ಅವನಿಗೆ.
ಹಾಂ ಹಾಂ ಹ್ಞೂ
ನಮಗಿಲ್ಲ ನಮ್ಮ ಮಕ್ಕಳನ್ನ. ಅರ್ಥ ಆಯ್ತಾ? ಬಂದಿನಿ ಹೋಗಿ ನಿನ್ಬೇಡ, ಏನು ತಗೊಂಡೋಗಿ ಇಂಪಾರ್ಟೆಂಟ್. ಸಾಕ್ಷಾತ್ ದೇವ್ರನ್ನ ಕಣ್ಣಿಂದ ಕಂಡಂಥ ಪುಣ್ಯವಂತ ನಾನು, ನಮ್ಮ ಅಪ್ಪ ಅಮ್ಮನ ಆಶೀರ್ವಾದದಿಂದ ಇದಕ್ಕೆ. ಅವಳೇ ಮಾತಾಡೋದು ಒಂದೇ ಒಂದು ಸೊಳ್ಳೆ, ಈ ಸೊಳ್ಳೆ ಕಡಿತಾ ಇರ್ತೇವೆ, ಅವ ಏನವ ಅಂದ್ರೆ ಸೊಳ್ಳೆ ಕಡಿಯಲ್ಲ, ಹ್ಞೂ ಸೊಳ್ಳೆ ಕಡಿಯಲ್ಲ, ರಕ್ತದ ನಾಯಿನ ಹಾಕಲ್ಲ, ಬಾಕಲು ಹಾಕಲ್ಲ, ಬೀಗ ಹಾಕಲ್ಲ. ನಾನು ಕಂಡೀಷನ್ ನೋ ಸೆಕ್ಯೂರಿಟಿ.
ನಮ್ಮನೆಗೆ ಹಂಗೆ ಸ್ವಾಮಿ, ಅವ್ವ ಇರ್ಬೇಕು.
ಕಡಿತಾವವ್ವ ಅಂದ್ರೆ ಕಡಿಯೋದೇ ಬಿಟ್ಬಿಟ್ಟವೆ.
ನೋಡಿ ಕಳ್ಸ್ಕೊಂಡ. ಏ ಕುಂಸಿ ಇಲ್ಲಿ ನೋಡಿ ತಂಗಿ ಹೇಳ್ತಾನೆ.
ನಮ್ಮ ಹೊಲದಲ್ಲಿ ಕಳೆ ಕೀಳವಾಗಿಲ್ಲ ಹಂಗೆ.
ಹಾಂ
ಅವ್ರ ಮಗನಿಗೆ ಹುಷಾರಿಲ್ಲ, ಭಾಳ ಸೀರಿಯಸ್ ಆಗಿ.
ಈಗ ಏನಾಯ್ತು?
ಅವ್ರು ಅಲ್ಸರ್ ಆಗಿ ಸೀರಿಯಸ್ ಆಗಿ ಅದೇ ಒಂಥರ ಸೈಡ್ ಎಲ್ಲ ಇದು ಮಾಡಿ ಆಪರೇಷನ್ ಮಾಡಿದಂಗೆ ಆಗಿದೆ ಅಲ್ಲ ಹೇಳಿದ್ರಿ, ಅದಕ್ಕೆ ನಿಮ್ಮ ಪಾಪ ಅದಕ್ಕೋಸ್ಕರ
ಹಾಂ ಅಲ್ಸರ್ ಅಂದ್ರೆ ಏನಣ್ಣ? ಈಗ ಅದನ್ನೇ ಹೇಳ್ತಾ ಇರೋಣ ನಾನು. ನಾವು ಎಲ್ಲಕ್ಕಿಂತ ಫಸ್ಟು ನಾನು ನಂಬಲ್ಲ, ಒಂದು ದನಿ ತೇರ್ಥ ಹಾಕಿ, ತೇರ್ತೆ ಭಾಳ ಪವಾಡ, ಒಂದು ಅಂತರ ಕಟ್ಟಿ ಒಂದು ತೇರ್ಥ ಹಾಕಿ ಹುಷಾರಾದ್ರೂ ಏನು ಮಾಡ್ತೀರಿ? ದೇವ್ರ ಅರ್ಕೆ ಏನು ಮಾಡ್ಕೊಂತೀರಿ ಗೊತ್ತಾ? ಕಸ ಹೊಡಿತೀನಿ ಅಂತ ಮಾಡ್ಕೊಳ್ಳಿ, ಊಟ ಹಾಕ್ತೀನಿ ಅಂತ ಮಾಡ್ಕೊಳ್ಳಿ, ಮರಿ ಕಡಿತೀನಿ ಮಾಡ್ಕೋಬೇಡಿ. ಬೆಳ್ಳಿ ಛತ್ರಿ ತಂಬತ್ತೀವಿ, ಬೆಳ್ಳಿ ಗಂಟೆ ತಂಬತ್ತೀವಿ ಅಂತ ಬಿಡಿ. ಎಂಬತ್ತು ಪರ್ಸೆಂಟು ತಗೊಂಡ್ರೆ ಇಪ್ಪತ್ತೇ ಪರ್ಸೆಂಟ್ ಬೆಳ್ಳಿ ಇರುತ್ತೆ. ಬೆಳ್ಳಿ ಛತ್ರಿ, ಬೆಳ್ಳಿ ಗಂಟೆ, ಬೆಳ್ಳಿ ತೊಟ್ಟು, ಬೆಳ್ಳಿ ಗಂಟೆಗಳು ವೇಸ್ಟು. ಅದ್ರಲ್ಲಿ ಅಕ್ಕಿ ತಂದು ಕೊಡಿ, ಬೆಲ್ಲ ತಂದು ಕೊಡಿ. ಇಲ್ವಾ ನಿಮ್ಮ ಕೈಲಾದ ಹಣ ಹಾಕು, ನಾನು ಹಾಕಿ ದುಡ್ಡ ನಮ್ಮ ನಿಮ್ಮ ನಿಮ್ಮ ಮಗನಿಗೆ ನಿಮ್ಮ ಮಗನ ಹೆಸರು ಅನ್ನ ಹಾಕ್ಸ್ತೀನಿ. ಕುಕ್ಕರ್ ತರಬೇಡ, ಗ್ಯಾಸ್ ತರಬೇಡ, ಬರೋಕೈಲಿ ಬಾ, ಕಸ ಹೊಡಿ ನೀನು, ನೋಡ್ಕೊಂಡು ಮಿಕ್ಕಿದ್ದು ನಾನು. ಹೋದ್ರಲ್ಲ ಅವ್ರು ಕಿಡ್ನಿ ಫೇಲ್ ಕಸ ಹೊಡಿ, ಇವತ್ತು ಒಂದು ರಜೆ ಕೊಡಿ ಅಂತ ಹೋದ್ರೆ ಅವ್ರಿಗೆ ಕಿಡ್ನಿ ಫೇಲ್ ಆದರು. ತಗೋ ಇದು ಕಟ್ಟು, ತಾಯಿ ಒಂದು ತೇರ್ಥ ಕಟ್ಟು. ಅಲ್ಲಿ ಯಾಕೆ ಎದುರ್ತಿದ್ಯಾ? ಕೈ ಮುಟ್ಟು. ಯಾಕೆ ದೇವರು ಸ್ವಾಮಿಯರಂದ್ರೆ ಏನು ಕೂಡಿದೆ ಇಲ್ಲ ಅಣ್ಣ, ಸದ್ಯ ಸರಿಯಾಗುತ್ತೆ, ಒಂದು ದೊಡ್ಡ ವಿಷಯ ಅಲ್ಲ, ಕರ್ಕೊಂಬವನ್ನ ಇಟ್ಕೋ.
ಅದಕ್ಕೆ ಅವ್ರ ಮಗ ಪಾಪ ಹಂಗಾಗಿ.
ಎಂಥದ್ದಾರು ಇದ್ದಾರೆ, ನಿಮ್ಮ ಮಗನಿಗೂ ದೇವರು ಆಯಾಸ ಕೊಡಲಿ. ತೇರ್ತಾನೆ ಪೋ. ಯಾವ ಊರಣ್ಣ?
ತುಮಕೂರು, ತುಮಕೂರೇ ಕಾರ್ ಮೆಕ್ಯಾನಿಕ್,
ಅಲ್ಲೇ ಅವರು ಸೋಮೇಶ್ವರದಲ್ಲಿ, ಸೋಮೇಶ್ವರದಲ್ಲಿದ್ದಾನೆ ಶಿವಣ್ಣ ಅಂತ, ಅವನೇ ಫೋಟೋ ಫೋಟೋಪನು ನನಗೆ ಫೇಸ್ಬುಕ್ ಹಾಕೋದು. ಕಾರ್ ಮೆಕ್ಯಾನಿಕ್ ಎಲ್ಲಿದೆ? ಕಾರ್ ಮೆಕ್ಯಾನಿಕ್ ಸರಿಯಾಗಟ್ಟಲ್ಲ
ಸಿರಾಗೇಟಲ್ಲಿ ಕಾರ್ ಗ್ಯಾರೇಜ್ ಇದೆ. ಯಾಕಾದ್ರು ಕಾರ್ ಸ್ವಲ್ಪ ಬಿಸ್ನೆಸ್ ಕಡಿಮೆ ಆಗಿದೆ ಸ್ವಲ್ಪ,
ಅಣ್ಣ. ಗುಬ್ಬಿಗೇಟಿಗೆ ಹೋಗ್ಬಿಟ್ಟು ನಿನ್ನ ಏಕ ಮುಸ್ಲಿಮ್ಸ ಸಮೇತ ನಲ್ವತ್ತು ಅಂಗಡಿ ಯಾರೋ ರಾಮಣ್ಣ ಅಂದ್ಬಿಟ್ಟು ನಿಂತ್ಕೊಂತಾರೆ, ಆ ಥರ ಇದೆ ನನಗೆ.
ಅಂಗಡಿ ಯಾಕೆ ಗ್ಯಾರೇಜ್ ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ ಅಲ್ಲ.
ಫಸ್ಟ್ ಮಗ ಹುಷಾರಾಗಲಿ, ಆಮೇಲೆ ಬಂದು ನಿಂಗೆ ಅಂಗಡಿ ಬಂದ ಸ್ಟಿಕ್ಕರ್ ಹಾಕೋ, ಅವಳು ಮುಟ್ಟಿ ವ್ಯಾಪಾರ ಮಾಡು, ಮೈ ನಂತರ ಹಾಕ್ಯ, ಹೊಟ್ಟೆ ತುಂಬ ಅನ್ನ ಕೊಡಲಿ ದೇವ್ರು ನಿಂಗೆ. ಫಸ್ಟು ನಿಮ್ಮ ಮಗ ಬದುಕಲಿ. ಹ್ಞೂ ಚೆನ್ನಾಗಲ್ಲ ನಿನ್ನ ಮಗ ಬಂದು ಕಸ ಹೊಡಿ ಆಯ್ತಾ? ಯಾವ್ದು ತೆಗಿಯೋ ಅಣ್ಣ? ಆಯ್ತು ಕಣ.
ಹೊರಟಗೆರೆ ಹತ್ರ.
ಡ್ರೆಸ್ ಹಾಕೊಂಡಿದ್ಯಾ? ಎಲ್ಲಿ ಡ್ಯೂಟಿ ಇದೆಯಾ?
ಡ್ಯೂಟಿ ರಿಟೈರ್ಡ್ ಆಗಿದೆ K S R T C driver.
ದುಡ್ಡು ದುಡ್ಡು ಮಾಡಿದ್ಯಾ?
ಈ ಡ್ಯೂಟಿ ಗಿಡಿ ಏನಿಲ್ಲ, ಏನಿಲ್ಲ, ಇಲ್ಲ ಏನೂ ಇಲ್ಲ ಬಿಡಿ.
ಡ್ರೈವರ್ ದುಡ್ಡು ಸಿಕ್ಕಲ್ಲ. ಹಂಸ ಹಾರಿಸಿ ಹಾರಿಸಿ ಸುತ್ತಾ ಇದೆಯಲ್ವಾ? ಅಲ್ಲ ಹಂಸ ಹಾರಿಸಿ ಅಲ್ಲಣ್ಣ, ಹಂಸ ಹಂಸ ಹೊಡೆದು ಹೊಡೆದು ಸುಸ್ತಾ ಇದೆಯಲ್ವಾ?
ಇವಾಗ ಕಾರ್ಗೆ ಬೇರೆ ಡ್ರೈವರಾಗಿ ಹೋಗ್ತಾರೆ. ಹೌದೌದು
ಡ್ರೈವರ್ ತೆಗಡಿಸಿ ಡ್ರೈವರ್ ಸತ್ತೋಗ್ಬಿಡ್ತಾನೆ. ಹಂಸ ಹಾರಿಸಿ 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 ಅವು ಗಾಡಿ ಓಡಲ್ಲ, ನೀನು ಬಿಡಲ್ಲ.
ಹೌದು,
ಅನುಭವ ಅಣ್ಣ, ನಂಗೊಂದು ಐದು ತಿಂಗಳ ಅನುಭವ.
ರಿಟೈರ್ಡ್ ಆಗಿ ಏಳು ವರ್ಷ ಆಯಿತು. ಹಾಂ,
ಹಾಕ್ಬಿಟ್ಟಿದ್ದೆ ಗುಲ್ಬರ್ಗ ರೂಟ್ ನನ್ನ ಇದು ಡಿಪೋ ಕಲ್ ಡಿಪೋ. ಆ ಮನೆಯೊಳಗೆ ಓರ್ತು ಗೇರೆ ಕೂತು ಅವ್ರು ಅಲ್ಲೇ ಈ ಗುಲ್ಬರ್ಗ ಕಡೆ ಜನ ಸ್ವಲ್ಪ ಕಲ್ಲಿಗೆ ಬೊಗಡ ಉಳ್ದಿರಲ್ಲ, ನಮ್ಮ ಗಾಡಿ ನಮ್ಮ ಬಸ್ ಹತ್ತಿರಲ್ಲ. ನಾನು ದಡ್ಡ ನೆಡೆಸ ಅಯ್ಯಪ್ಪ ಅನ್ನೋರು. ಸೊ ಮಾಡಿದ್ರೆ ಐದು ಗೇರ್ ಹಾಕ್ಬೇಕಣ್ಣ.
ಈಗೆಲ್ಲ ಏನಿಲ್ಲ, ಈಗೆಲ್ಲ ಒಳ್ಳೊಳ್ಳೆ ಗಾಡಿಗಳು ಬಂದವು ಬಿಡಿ. ನಮ್ಮ ಕಾಲಕ್ಕಿದ್ದು ನೀವು ಹೇಳ್ದಂಗೆ.
ಹಾಂ ಇಲ್ಲ ಇಲ್ಲ, ಈಗಲೂ ಒಳ್ಳೆ ಗಾಡಿ ಬಂದ ಸಿಟಿ ಬಂದವೆ, ಹಳ್ಳಿ ಕಡೆಗೆ ಬಂದಿಲ್ಲ.
ಹ್ಞೂ
ಹಳ್ಳಿ ಕಡೆ ಇನ್ನೂ ಸಿಮೆಂಟ್ ಸುರಿತೇವೆ. ಬಡಬಗ್ರಿಗೆ ಏನು ನಮ್ಮ ಇಂಡಿಯಾ ಉದ್ಧಾರ ಆಗಲ್ಲ
ಇಲ್ಲ, ಫಸ್ಟ್ ಬಂದಿಲ್ಲ ಸ್ವಾಮಿ.
ಸುಮ್ಮನೆ ಬರ್ರಿ.
ಅಣ್ಣ.
ನಾವು ಒಂದ್ಸರಿ ಬಂದಿದ್ದು.
ಒಳ್ಳೊಳ್ಳೆ ಕೆಲಸ ಮಾಡಿದ್ದೆ ಅಣ್ಣ.
ಹ್ಞೂ, ಭಾಳ ಇಲ್ಲ, ನಮ್ಮ ಮನೆಯವ್ರಿಗೆ ಹಂಗೆ ಮಾಡಿದ್ರಿ ನೀವು.
ಹಾಂ ಇಲ್ಲಣ್ಣ,
ಈಗೊಂದು ಆರು ತಿಂಗಳಿಂದ ಬಂದಿದ್ದೀವಿ ನಾವು.
ಸಾವಿರಾರು ಜನ ಕೋಟ್ಯಾಂತರ ಜನಕ್ಕೆ ನೀವು ಕರ್ಕೊಂಡೋಗಿ ಸೇಫ್ಟಿ ಇಟ್ಕೊಂಡಿದ್ದೀವಿ. ನಿಮಗೆ ನಾನು ಡ್ರೈವರ್ ಅಲ್ವಣ್ಣ, ಎಷ್ಟು ಕೋಟ್ಯಾಂತರ ಜನಕ್ಕೆ ಅಣ್ಣ ಸೇವೆ ಮಾಡಿದ್ದಾನೆ. ಇದು ಅದಕ್ಕೇನ ಪುಣ್ಯ ಬೇಕು ನಾನು. ತಮ್ಮನಣ್ಣ ಬರ ತಮ್ಮ ಅಣ್ಣ ಸರಿ, ತಮ್ಮ ಅಣ್ಣ ಅಣ್ಣ ತಮ್ಮನಣ್ಣ ಇಬ್ಬರು ಬಾಂಡಿ ಅಣ್ಣ ನೋಡ್ಬೇಕಾರೆ.
ಅಣ್ಣ ಅಣ್ಣ ಅಣ್ಣ,
ಇಲ್ಲಣ್ಣ, ಯಾರು ಯಾರು ಸೇವಕರು ಅವ್ರಿಗೆ ನಾವು ಶರಣು, ಕರೆಕ್ಟಾ?
ನಮ್ಮ ಮೊಮ್ಮಗನ ಸ್ವಲ್ಪ ಕರ್ಕೊಂಬರ್ತೀನಿ ಶುಕ್ರವಾರ. ಹ್ಞೂ,
ಸೇವಕರಣ್ಣ, ಡಾಕ್ಟ್ರುಗಳು, ಮಾಸ್ಟರ್ಗಳು, ನೀವೆಲ್ಲ ಅದೃಷ್ಟವಂತರು ಕಣ. ಹೋಗೋಣ ಸರ್.
ಏನೋ ಹಂಗೆ ದಾಟಿ ಬಂದಿದ್ದೀವಿ.
ಏ ಎಲ್ಲ ಮುಟ್ತೀನಿ ಅಣ್ಣ. ಹೇಳು.
ಕಾಯಿಲೆ ಯಾವ
ಯಾವ?
ಬಿಡಿಪುರ ಕೊರಟಗೆರೆ ಹತ್ರ ಒಳನಹಳ್ಳಿ ಹತ್ರ. ನಾನು ಫಸ್ಟ್ ಬಂದಿದ್ದೆ, ಈಗ ಒಂದು ಎರಡು ಮನೆಯವ್ರನ್ನ ಕರ್ಕೊಬಂದ್ಬಿಟ್ಟಿದ್ದೀನಿ.
ಹ್ಞೂ ಭಾಳ ಒಳ್ಳೆದಾಗಲಿ, ಭಾಳ ಒಳ್ಳೆದಾಗಲಿ. ತಂಗಿ ತಂಗಿ ಹೇಳ್ತಾರೆ ಹೆಂಗೆ ಮಾಡೋದು ಅಂತ. ಒಂದು ಅಂತರ ಹಾಕೊಂಡಿದ್ಯಾ, ಮನೆಗೆ ತೇರ್ತಾ ಹೋಗಿ ಒಂದು ಫೋಟೋ ಹಾಕೊಂಡು ಪೂಜೆ ಮಾಡು, ತೇರ್ತಕ್ಕ ಸ್ನಾನ ಮಾಡಿ ಸಾಕು. ಅಲ್ಲಿಂದ ಬರೋದು ಬೇಡ. ಒಂದು ನಿಂಬೆ ಅಂತ ಮಾಡ್ಕೊಂಡೆ, ಒಂದೇ ಒಂದು ಹುಷಾರಿಲ್ಲ ಅಂದರೆ ಅದು ಬಟ್ಟೆಗಳು ಒಂದು ನಿಂಬೆ ಕೊಡೋದಿಲ್ಲ. ಮತ್ತೆ ಬಂದಿರಕ್ಕ ಏನು ತಂಗಿ ಇದು?
ಒಂಚೂರು ಆಶೀರ್ವಾದ ಮಾಡಿಸ್ಬೇಕು.
ನಾನು ಕಾಲು ಇದಾಗಿತ್ತು ಸ್ವಾಮಿ, ಈಗ ಹಿಂಗಾಗಿದೆ ಈಗ.
ಓ ಹುಷಾರಾಗತ್ತೆ ನಮ್ಮ ಹುತ್ತದ ಮಣ್ಣು, ಹಾಲು, ಬೇವಿನ ಸೊಪ್ಪು.
ಇನ್ನೂ ಹುಷಾರಾಗಬೇಕು
ಹುತ್ತದ ಮಣ್ಣು ತರಬೇಕು, ಬಟ್ಟೆ ಜಲ್ಸ್ಬೇಕು, ಸಣ್ಣ ಸಾಣಿಸಬೇಕು, ಹಾಲ ಕಳಿಸಿ ಬೇವಿನ ಸೊಪ್ಪು ಹಚ್ಬೇಕು. ಆತ ಮರಿಬೇಡ.
ಮತ್ತು ಅಭ್ಯಾಸ ಮಾಡ್ಬೇಕಂತ ಸ್ವಾಮಿ, ಅನ್ನದಾನ ಮಾಡಿಸ್ಬೇಕು ಅಂತ ಇದ್ದೀನಿ.
ಅದಕ್ಕೆ ನನ್ನ ಮಗ ಒಂಚೂರು.
ಹ್ಞೂ.